ನಮ್ಮ ಪ್ರತಿಭಟನೆ ದಿನದಿಂದ ಐತೆ ಐತಿ ಕಾರ್ಖಾನೆ ಮಾಲೀಕರಿಗೆ ಆಯಿತು ಡಿ ಸಿ ಎ ಆಫೀಸ್ನಲ್ಲಿ ಕಚೇರಿಯಲ್ಲಿ ಎರಡು ಮೂರು ಸ ಎರಡು ಮೂರು ಸಾರಿ ಸಂಧಾನ ಆಗೈತಿ ಆ ಸಂಧಾನ ಆದಾಗ ಜಿಲ್ಲಾಧಿಕಾರಿಗಳು ನಾವು ಅವರಲ್ಲಿ ಬೇಡಿಕೆ ಏನಂದ್ರೆ ನಮ್ಮದು ರಿಕವರಿ ಬೇಕು ಅಂದ್ರೆ ಆ ರಿಕವರಿ ಎಲ್ಲಿ ಆಗ್ತೈತಿ ರಿಕವರಿ ಮ್ಯಾಗ ದರ ಅಂತ ಮಾಡ್ಯಾರ ರಿಕವರಿ ಎಲ್ಲಿ ಆಕತಿ ಯಾರು ಮಾಡ್ತಾರ ಅನ್ನೋದ ನಮಗೆ ಇವತ್ತಿಗೆ ಮಾಹಿತಿ ಸಿಕ್ಕಿಲ್ಲ ಈಗ ನಮ್ಮ ವಿಚಾರ ಇಷ್ಟ ರಿಕವರಿ ಬಕವರಿ ಅವೆಲ್ಲ ಸುಳ್ಳು ಅವೆಲ್ಲ ಕಾರ್ಖಾನೆ ಮೋಸ ಮಾಡ್ತಾರೆ ನಮಗೆ ಮೂರು ಸಾವಿರದ ಐನೂರು ರೂಪಾಯಿ ಕಬ್ಬು ಕಟಾವು ಟ್ರಾನ್ಸ್ಪೋರ್ಟ್ ಮಾಡ್ಕೊಂಡು ಅವರ ಕೊಡಬೇಕು ಕಟಾವು ಹಾಗೂ ಸಾಗಾಣಿಕೆ ವೆಚ್ಚ ಅವರ ಬರಿಸ್ಕೊಂಡು ನಮಗೆ ಮೂರು ಸಾವಿರದ ಐನೂರು ರೂಪಾಯಿ ಕೊಡಬೇಕು ನಮಗೆ ಇಲ್ಲ ತಂದ್ರೆ ಕಬ್ಬಿಗೆ ಬೆಳೆಯೋದೇ ಭಾಳ ಕಷ್ಟ ಆಗೈತಿ ಈಗ ಅವರು ಕಬ್ಬಿನಿಂದ ಸಾಕಷ್ಟು ಉತ್ಪನ್ನಗಳನ್ನು ಬೆಳಿತಾರೆ ಅದರಲ್ಲಿ ಉಳಿದ್ರೆ ಲಾ ನಮಗೇನೋ ಒಂದು ಪೈಸಾದಷ್ಟು ಲಾಭ ಕೊಡೋಲ್ಲ ಹಿಂಗಾಗಿ ಕಾರ್ಖಾನೆಯವರು ಪದೇ ಪದೇ ರಿಕವರಿ ರಿಕವರಿ ಅಂತ ಹೇಳ್ತಾ ಮೋಸ ಮಾಡ್ತಾ ಇದ್ದಾರೆ ತೂಕದಲ್ಲಿ ಸಹ ಮೋಸ ಮಾಡ್ತಾರೆ ಅವರು ಸಕ್ರೆ ಕೊಡವ ಒಂದು ಕಾಟ ಬೇರೆ ಇರ್ತಾವೆ ನಮ್ಮ ರೈತರು ಕಬ್ಬು ತೊಗೊಂಡವೋ ಒಂದು ಬೇರೆ ಇರ್ತಾವೆ ಇವನ್ನೆಲ್ಲ ನಿಲ್ಲಿಸ್ಬೇಕಂತೇಳಿ ಮಾನ್ಯ ನಾವು ಮಂತ್ರಿಗಳಲ್ಲಿ ಉಸ್ತುವಾರಿ ಸಚಿವರಾದಂಥ ಶಿವಾನಂದ ಪಾಟೀಲರು ನಮ್ಮ ಕಬ್ಬಿನ ಸಚಿವರು ಅವರಾದಾರ ಅವರು ಸರಿಯೇನೋ ಅನೇಕ ಬಾರಿ ಮಾಡ್ಕೊಂಡ್ರೆ ಈಗ ಎರಡೂವರೆ ವರ್ಷ ಆಯ್ತವರು ಸ ನಮ್ಮ ಹಾವೇರಿ ಜಿಲ್ಲೆಗೆ ಮಂತ್ರಿಯಾಗಿ ಒಂದು ದಿನನ ಕಬ್ಬು ಬೆಳೆಗಾರ ಸಭೆ ಕರೆದಿಲ್ಲ ಮೂರು ಕಾರ್ಖಾನೆ ಇದ್ದರು ಕಾರ್ಖಾನೆಗೆ ಹೆಜ್ಜೆ ಇಟ್ಟಿಲ್ಲ ಮತ್ತು ರೈತರ ಕಬ್ಬು ಬೆಳೆಗಾರದು ಏನು ಸಮಸ್ಯೆ ಏನೈತಿ ಅನ್ನೋದು ಇವತ್ತಿಗೆ ವಿಚಾರ ಮಾಡಿಲ್ಲ ಅಂಥ ಸಚಿವರು ನಮ್ಗೆ ಅವಶ್ಯಕತೆ ಇಲ್ಲ ನಾನು ಕ ನಾ ಒಂದು ಮಾತು ಹೇಳ್ತೀನಿ ಕಬ್ಬಿಗೆ ಹೋರಾಟ ಮಾಡೇ ನಾವು ದರ ತಗೊಂಡೋರು ನಾವ ಕಬ್ಬು ಕಟಾವ್ಗೆ ವೆಚ್ಚ ಬರ್ಸ್ಕೊಳ್ಳೋರು ನಾವ ರಿಕವರಿ ತೊಗೋಳೋರು ನಾವ ಮತ್ತು ರೊಕ್ಕ ಹೋರಾಟ ಮಾಡಿ ರೋಡ್ ಬಂದ್ ಮಾಡಿ ನಿಮ್ಮ ಮಾಧ್ಯಮಗಳ ಮುಖಾಂತರನ ನಾವು ಹೋರಾಟ ಮಾಡಿ ದುಡ್ಡು ತೊಗೊಂಡಿದ್ದು ಉದಾಹರಣೆಗಳದವು ಮತ್ತು ಇವ್ನು ಸಕ್ರೆ ಸಚಿವ್ ಎದಕ್ಕೆ ಬೇಕು ನಮ್ಗೆ ಇವನ್ ಅವಶ್ಯಕತೆನೇ ಇಲ್ಲ ನಮ್ಗೆ ಈಗ ಸುಮಾರು ಒಂದು ವರ್ಷಕ್ಕೆ ನಾಲ್ಕೈದು ಕೋಟಿ ರೂಪಾಯಿ ಈ ಸಕ್ಕರೆ ಸಚಿವಾಲಯಕ್ಕೆ ಖರ್ಚೈತಿ ಇದಕ್ಕೊಬ್ಬ ಶುಗರ್ ಕಮಿಷನ್ ಇರ್ತಾರೆ ಮೊನ್ನೆ ಹಾವೇರಿ ಜಿಲ್ಲೆಯಲ್ಲಿ ಬಂದಾಗ ಹಿಂಗೆ ನಮ್ಮ ಕಬ್ಬಿಂದು ಸಮಸ್ಯೆ ಐತಿ ದರ ನಿಗದಿ ಮಾಡಿಲ್ಲ ಹಂಗೆ ಕಾರ್ಖಾನೆ ಚಲೋ ಆಗ್ಯವು ಮತ್ತು ಅದಕ್ಕೇನು ಹೇಳ್ತೀರಿ ನೀವು ಅಂತಂದ್ರೆ ಇಲ್ಲ ಈಗ ಇನ್ನು ಹತ್ತು ನಿಮಿಷ ನಿಮ್ಗೆ ಶುಗರ್ ಕಮಿಷನರ್ ಇಲ್ಲಿ ಬರ್ತಾರ ಅವ್ರು ಕೊಟ್ಟು ಮಾತಾಡ್ರಿ ಅಂತ ಸುಳ್ಳಪಳ ನಮಗೆ ಮಾತು ಕೊಟ್ಟು ಕಮಿಷನರ್ ಇಲ್ಲ ನಾಲ್ಕು ದಿನ ಆಯ್ತು ಅವ್ರು ಫೋನ್ ಮಾಡಿದ್ರೆ ಫೋನ್ ಏತಂಗಲ್ಲ ಅವ್ರು ಬರೋಂಗೂ ಇಲ್ಲ ಇಂಥ ಸುಳ್ಳು ಸಚಿವ ನಮ್ಗೆ ಅವಶ್ಯಕತೆ ಇಲ್ಲ ಮೊನ್ನೆ ಒಂದು ಪ್ರೆಸ್ ಮೀಟ್ನಲ್ಲಿ ಅವ್ರು ಒಂದು ಮಾತು ಹೇಳಿದರು ಹಾವೇರಿ ಜಿಲ್ಲೆಯಲ್ಲಿ ಏನು ಸಮಸ್ಯೆ ಇಲ್ಲ ಅಂತ ಅವಾಗ ಕಣ್ಣ ಕಾಣಲ್ಲ ಉಸ್ತುವಾರಿ ಸಚಿವರಿಗೆ ಕಣ್ಣ ಕಾಣಲ್ಲ ಕಿವಿನೇ ಕೇಳಲ್ಲ ಯಾಕಂದ್ರೆ ನಾವು ಇಷ್ಟು ಅನೇಕ ಬಾರಿ ಹೊಯ್ಕೊಂಡ್ರು ಕೇಳಲ್ಲ ಅಂದ್ರೆ ಸಮಸ್ಯೆನೇ ಇಲ್ಲ ಅಂತಾನಂದ್ರೆ ಮತ್ತೆ ನಾವು ಇದ್ದು ಸತ್ತಂಗ ನಮ್ಮ ಪಾಲಿಗೆ ಈಗ ಹಾವೇರಿ ಭಾಗದಲ್ಲಿ ರಿಕವರಿ ಎಷ್ಟು ತೋರಿಸ್ತಾ ಇದ್ದಾರೆ ತೋರಿಸ್ತೀನಿ ಹತ್ತೊಂಬತ್ತು ನೂರ ಎಂಬತ್ನಾಲ್ಕು ಕಾರ್ಖಾನೆ ಚಲುವಾದರೆ ಎರಡು ಸಾವಿರದ ಆರು ಏಳು ಮಠ ನಮ್ಮ ಆಡಳಿತ ಮಂಡಳಿಯರ ನಡಿಸರ ಇಲ್ಲಿ ನಿಮ್ಗೆ ತೋರಿಸ್ತೀನಿ ಮಾಧ್ಯಮದವರಿಗೆ ಹತ್ತು ಪಾಯಿಂಟ್ ಎಂಬತ್ತೆರಡು ರಿಕವರಿ ಬಂದತ್ತೆ ಇಲ್ಲ ನೋಡ್ರಿ ಇಲ್ಲಿ ಹತ್ತು ಪಾಯಿಂಟ್ ಎಂಬತ್ತೆರಡು ಮಠ ಹಿಂದೆ ರಿಕವರಿ ಬರ್ತಿತ್ತು ಈಗ ಇವ್ರು ತೋರಿಸ್ತಾರ ಒಂಬತ್ತು ಪಾಯಿಂಟ್ ನಲ್ವತ್ತೆರಡು ತೋರಿಸ್ತಾರೆ ಮತ್ತು ಅದ್ರ ಇವರು ಸರ್ಕಾರ ಸರ್ಕಾರ ರಾಜಕಾರಣಿಗಳು ಫ್ಯಾಕ್ಟ್ರಿ ಅದಾವೆಲ್ಲವು ಎಮ್ ಎಲ್ ಎಗಳು ಎಂ ಪಿಗಳು ನಮ್ಮ ತಾಲೂಕಿನಲ್ಲಿ ಒಬ್ಬ ಎಮ್ ಪಿದು ಒಬ್ಬ ಒಂದು ಎಮ್ ಎಲ್ ಎದು ಇವರು ಫ್ಯಾಕ್ಟ್ರಿ ಇರೋದ್ರಿಂದ ಇವರು ತಮ್ಮ ಅಧಿಕಾರ ದುರುಪಯೋಗ ಮಾಡ್ಕೊತಾರ ಸರ್ ರಿಕವರಿ ಟೆಸ್ಟ್ ಎಲ್ಲಿ ಮಾಡ್ತಾರ ಗೊತ್ತಿಲ್ಲ ಗೊತ್ತಿಲ್ರಿ ಅವ್ರಿಗೆ ಜವಾಬ್ದಾರಿ ತಗೊಂಡು ಹೇಳ್ತಾರಿ ಸರ ಈಗ ಈಗ ಅವಶ್ಯ ಇಂಥ ಈಗ ಮೂರು ವರ್ಷದ ಅವ್ರು ನಮ್ಗೆ ಹೇಳಾಕತ್ತ ಇದನ್ನ ಹೇಳ್ಕಂತ ಬಂದಾರ ನಾವು ಚೆಕ್ ಮಾಡಿಸ್ತಿನ ಅವ್ರು ಹೇಳ್ತಾರ ಐದ್ನೂರು ರೂಪಾಯ್ದಾಗ ಮಿಷೀನ್ ರಿಕವರಿ ಚೆಕ್ ಅಂದ್ರೆ ಹೆಂಗ ಸಾಧ್ಯ ಇದ್ರಿ ಈಗ ಶುಗರ್ ಟೆಸ್ಟ್ ಇದ್ದವ್ಗೆ ಒಂದು ಅದ್ ಒಂದ್ ಐದಾರ್ನೂರು ರೂಪಾಯಿ ಟೆಸ್ಟ್ ಮಾಡಿದ್ರೆ ಅದು ತಪ್ಪು ತೋರಿಸ್ತೈತಿ ಬ್ಲಡ್ ತೆಗೆದು ತೋರಿಸ್ತಾ ಕರೆಕ್ಟ್ ಬರ್ತೈತಿ ಹಂಗ ಲ್ಯಾಬ್ನಾಗ ಹಾಕಿ ಮಾಡಿದಾಗ ಶುಗರ್ ಕಂಟೆಂಟ್ ಕರೆಕ್ಟ್ ತೋರಿಸ್ತೈತಿ ಅದ್ರ ಸಲುವಾಗಿ ನಾವು ಸಕ್ಕರೆ ಸಚಿವರಿಗೆ ಇಲ್ಲಿ ವಿನಂತಿ ಮಾಡಿ ಕೇಳೋದೇನಂದ್ರೆ ಅವ್ರಿಗೆ ನಾವು ಇಲ್ಲಿ ಶುಗರ್ ಲ್ಯಾಬ್ ನಮ್ಮ ಹಾವೇರಿಯಲ್ಲೇ ಪ್ರತ್ಯೇಕ ಶುಗರ್ ಲ್ಯಾಬ್ ಕೊಡಬೇಕು ಎಲ್ಲ ಕಾರ್ಖಾನೆಗಳಿಗೆ ಸರ್ಕಾರದಿಂದ ತೂಕದ ಯಂತ್ರ ಮಾಡಬೇಕು ಅದನ್ನ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಅವರು ಹೇಳ್ಯಾರ ಅದು ಬರೀ ಹೇಳಿ ಕೈ ಬಿಟ್ರೆ ನಡೆಯಲ್ಲ ಅವನ ಆದೇಶ ಪಾಲಿಸಬೇಕು ಅಂತ ಅವ್ರಿಗೆ ನಾವು ಹೇಳ್ತೇವೆ ಸರ್ಕಾರದ